ಭಾರತೀಯರ ನೆತ್ತರು ಹರಿಸಿದ ರಣಹೇಡಿ ಪಾಕಿಸ್ತಾನದ ವಿರುದ್ಧ ಪ್ರತೀಕಾರಕ್ಕಾಗಿ ಭಾರತ ರೆಡಿಯಾಗಿದೆ. ಶತ್ರು ರಾಷ್ಟ್ರವನ್ನ ಮಕಾಡೆ ಮಲಗಿಸಲು ಪ್ರಧಾನಿ ನರೇಂದ್ರ ಮೋದಿ ಮತ್ತೊಂದು ವಾರ್ನಿಂಗ್ ಕೊಟ್ಟಿದ್ದಾರೆ. ಅತ್ತ ಅಮಿತ್ ಶಾ ಸೇನಾಧಿಕಾರಿಗಳ ಜೊತೆಗೆ ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತಿದ್ದಾರೆ.
हमला किया है, उन आतंकियों को और इस हमले की साजिश रचने वालों को उनकी कल्पना से भी बड़ी सजा मिलेगी।
हमारे पास समय सीमित है, लक्ष्य बड़े हैं। ये मैं वर्तमान स्थिति के लिए नहीं कह रहा हूं।
ಎಸ್, ಕೇಳಿಸ್ಕೊಂಡ್ರಲ್ಲ ಪ್ರಧಾನಿ ನರೇಂದ್ರ ಮೋದಿಯವರ ಮಾತುಗಳನ್ನ. ನರರಾಕ್ಷಸ ಪಾಕಿಸ್ತಾನದ ಸೊಕ್ಕಡಗಿಸಲು ಪ್ರಧಾನಿ ನರೇಂದ್ರ ಮೋದಿ ಪಣ ತೊಟ್ಟಿದ್ದಾರೆ. ಪಾಕಿಗಳು ಹುಟ್ಟಡಗಿಸಲು ಪ್ಲಾನ್ಗಳನ್ನ ಮಾಡ್ತಿದ್ದಾರೆ. ಉಗ್ರರ ಕೃತ್ಯದಲ್ಲಿ ಮೃತಪಟ್ಟ ಭಾರತೀಯ ಕುಟುಂಬಸ್ಥರಿಗೆ ನ್ಯಾಯ ಕೊಡಿಸುತ್ತೇನೆ ಎಂದು ಮೋದಿ ಪ್ರತಿಜ್ಞೆ ಮಾಡಿದ್ದಾರೆ. ಒಬ್ಬೊಬ್ಬರನ್ನ ಹುಡುಕಿ ಹುಡುಕಿ ಹೊಡೆಯುತ್ತೇವೆ ಎಂದು ಹೇಳಿದ ಬೆನ್ನಲ್ಲೇ ಪ್ರಧಾನಿ ಮೋದಿ ಪಾಪಿ ಪಾಕ್ಗೆ ಮತ್ತೊಂದು ವಾರ್ನಿಂಗ್ ಕೊಟ್ಟಿದ್ದಾರೆ. ಸಮಯ ಸೀಮಿತ ಹೈ, ಲಕ್ಷ್ಯ ಬಡೇ ಹೈ. ರಣಹೇಡಿ ಪಾಕ್ಗೆ ಮೋದಿ ಮತ್ತೆ ವಾರ್ನಿಂಗ್. ಪಹಲ್ಗಾಮ್ ಉಗ್ರರ ದಾಳಿಯ ಪ್ರತೀಕಾರಕ್ಕಾಗಿ ಭಾರತ ಸಜ್ಜಾಗಿದೆ. ಗಡಿಯಲ್ಲೂ ಸೈನಿಕರು ಸರ್ವಸನ್ನದ್ಧರಾಗಿದ್ದಾರೆ. ಪದೇ ಪದೇ ನರಿಬುದ್ಧಿ ತೋರಿಸುವ ಪಾಕಿಸ್ತಾನಕ್ಕೆ ಹೆಡೆಮುರಿ ಕಟ್ಟಲು ಭಾರತ ಸರ್ಕಾರವು ಎಲ್ಲಾ ತಯಾರಿಗಳನ್ನ ನಡೆಸುತ್ತಿದೆ. ಇದರ ಬೆನ್ನಲ್ಲೇ ಪ್ರಧಾನಿ ನರೇಂದ್ರ ಮೋದಿ ಇಂದು ಪಾಕಿಸ್ತಾನಕ್ಕೆ ಪರೋಕ್ಷವಾಗಿ ವಾರ್ನಿಂಗ್ ಕೊಟ್ಟಂತಿದೆ. ಸಮಯ ಸೀಮಿತ ಹೈ, ಲಕ್ಷ್ಯ ಬಡೇ ಹೈ ಅಂದ್ರೆ ಸಮಯ ಸೀಮಿತವಾಗಿದೆ, ನಮ್ಮ ಗುರಿ ದೊಡ್ಡದಿದೆ ಎಂದು ದೆಹಲಿಯಲ್ಲಿ ನಡೆದ ಖಾಸಗಿ ಸಮಾವೇಶದಲ್ಲಿ ಮೋದಿ ಹೇಳಿಕೆ ನೀಡಿದ್ದಾರೆ.
हमारे पास समय सीमित है, लक्ष्य बड़े हैं। ये मैं वर्तमान स्थिति के लिए नहीं कह रहा हूं। और इसलिए ये जरूरी है कि हमारे आइडिया की प्रोटोटाइप से प्रोडक्ट तक की यात्रा भी।
ಮೋದಿ ಕೊಟ್ಟ ಇದೊಂದು ಹೇಳಿಕೆ ಸೋಷಿಯಲ್ ಮೀಡಿಯಾದಲ್ಲಿ ಭಾರೀ ಚರ್ಚೆಗೆ ಗ್ರಾಸವಾಗಿದೆ. ಬೇರೆ ಬೇರೆ ರೀತಿಯಲ್ಲಿ ಚರ್ಚೆಗಳು ನಡೆಯುತ್ತಿದೆ. ಭಾರತವು ಭಯೋತ್ಪಾದಕರು ಮತ್ತು ಅವರ ಯಜಮಾನರನ್ನು ಭೂಮಿಯ ಕೊನೆಯವರೆಗೂ ಬೇಟೆಯಾಡುತ್ತೇವೆ ಎಂದು ಮೋದಿ ಬಿಹಾರದಲ್ಲಿ ಹೇಳಿದ್ರು. ಇದರ ಬೆನ್ನಲ್ಲೇ ಮೋದಿ ಇಂದು ಕೊಟ್ಟ ಹೇಳಿಕೆ ಮತ್ತೆ ಮಹತ್ವ ಪಡೆದುಕೊಂಡಿದೆ. ಇತ್ತ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಕೂಡ ಸೇನಾಧಿಕಾರಿಗಳ ಜೊತೆ ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತಿದ್ದಾರೆ. ಇಂದು ಬಿಎಸ್ಎಫ್ ಹಾಗೂ ಸಿಆರ್ಪಿಎಫ್ ಸೇನಾಧಿಕಾರಿಗಳ ಮುಖ್ಯಸ್ಥರ ಜೊತೆ ಹೈ ವೋಲ್ಟೇಜ್ ಸಭೆ ನಡೆಸಿದ್ದಾರೆ. ಗಡಿಯಲ್ಲಿ ಪರಿಸ್ಥಿತಿ ಹೇಗಿದೆ, ಯೋಧರಿಗೆ ಸರಿಯಾದ ಟ್ರೈನಿಂಗ್ ನಡೆಯುತ್ತಿದೆಯಾ ಎಂದು ಹಲವು ವಿಚಾರಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಪಾಕಿಸ್ತಾನದ ವಿರುದ್ಧ ಭಾರತ ಯಾವುದೇ ಕ್ಷಣ ಯುದ್ಧ ಮಾಡುವ ಸಾಧ್ಯತೆ ಇದೆ. ಪ್ರಧಾನಿ ಮೋದಿ, ಅಮಿತ್ ಶಾ ಸೇನಾಧಿಕಾರಿಗಳ ಜೊತೆ ಸಂಪರ್ಕದಲ್ಲಿದ್ದಾರೆ. ನಾಳೆ ಮೋದಿ ಕೂಡ ಸೇನಾಧಿಕಾರಿಗಳ ಜೊತೆ ಸಭೆ ಮಾಡುವ ಸಾಧ್ಯತೆ ಇದೆ. News desk, guarantee news.